BA ಹಾಗೂ BSWವಿನ ಪ್ರಥಮ ಸೆಮಿಸ್ಟರ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ BGS Spardha ಅಕಾಡೆಮಿಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ SEP ಪಠ್ಯಕ್ರಮಕ್ಕೆ ಅನುಗುಣವಾಗಿ ನಿಮ್ಮ ಸೆಮಿಸ್ಟ್ರಿ ಪರೀಕ್ಷೆಯಲ್ಲಿ ಕೇಳಬಹುದಾದ ಪ್ರಶ್ನೆಗಳ ಸ್ವರೂಪ ಹೀಗಿರ್ತದೆ. 5 ಅಂಕದ ಪ್ರಶ್ನೆಗಳಿಗೆ ಕವಿ ಪರಿಚಯವನ್ನು ಟಿಪ್ಪಣಿ ಮಾದರಿಯಲ್ಲಿ ಉತ್ತರಿಸಿ ಎಂದು ಕೊಡಲಾಗ್ತದೆ. ಹಾಗೆ 15 ಅಂಕದ 1 ಅಂಕದ 15 ಪ್ರಶ್ನೆಗಳನ್ನು ಕೂಡ ಇಲ್ಲಿ ಕವಿ ಪರಿಚಯದ ಮೇಲೇ ಕೇಳಲಾಗ್ತದೆ. ಕವಿಯ ಕಾಲ, ಕವಿಯ ಜನ್ಮಸ್ಥಳ, ಕವಿಯ ಊರು, ಕವಿಯ ತಂದೆ ತಾಯಿಗಳ ಹೆಸರು, ಕವಿಯ ಕಾವ್ಯನಾಮ, ಮುಖ್ಯವಾದ ಕೃತಿಗಳು ಹಾಗೂ ಮುಖ್ಯವಾದ ಪ್ರಶಸ್ತಿಗಳ ಮೇಲೆ ಇಲ್ಲಿ ಕವಿ ಪರಿಚಯವನ್ನು ಕೇಳಲಾಗ್ತದೆ. ವಿದ್ಯಾರ್ಥಿಗಳು ಆ ಉದ್ದೇಶದಿಂದ ವಿದ್ಯಾರ್ಥಿಗಳು ಇದನ್ನು ತಯಾರಿಸಿಕೊಂಡು ಉತ್ತರಿಸಿದ್ದೇ ಆದರೆ ತಮಗೆ 5ಕ್ಕೆ 5 ಅಂಕಗಳು ಹಾಗೂ 15ಕ್ಕೆ 15 1 ಅಂಕದ ಉತ್ತರಗಳು ತಮಗೆ ಸಿಗಬಹುದು. ವಿದ್ಯಾರ್ಥಿಗಳೇ, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮಗೆ ಬೇಕಾಗಿರುವ ನೋಟ್ಸ್ಗಳನ್ನು, ಪಾಠಗಳನ್ನು, ವಿಡಿಯೋಗಳನ್ನು, ಕಮೆಂಟ್ಸ್ಗಳನ್ನು ಮಾಡುವುದರ ಮೂಲಕ ಪಡೆದುಕೊಳ್ಳಬಹುದು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಎಂದು ಹೇಳುತ್ತಾ ಈಗ ಬನ್ನಿ ಚರ್ಚೆ ಮಾಡುತ್ತಾ ಸಾಗೋಣ. BA ಮತ್ತು BSWವಿನ ಪ್ರಥಮ ಸೆಮಿಸ್ಟರ್ನ ವಿದ್ಯಾರ್ಥಿಗಳ ಪಠ್ಯಕ್ರಮ ಘಟಕ ಕೀರ್ತನೆಗಳು ಅನ್ನುವಂಥ ಘಟಕದಲ್ಲಿ ಬರುವ ನಾನೆಲ್ಲಿ ಜ್ಞಾನಿಯು ನಾನೆಲ್ಲಿ ಸೂಜನ ಈ ವ್ಯಾಸರಾಯರು ಬರೆದ ಈ ಪದ್ಯದ ಕವಿ ಪರಿಚಯವನ್ನು ಇಲ್ಲಿ ಚರ್ಚೆ ಮಾಡುತ್ತಾ ಈಗ ಸಾಗೋಣ. ಕವಿ ವ್ಯಾಸರಾಯರ ಭಾವಚಿತ್ರವನ್ನು ಕೂಡ ನಾನಿಲ್ಲಿ ತೋರಿಸ್ತಾ ಇದ್ದೇನೆ, ವಿದ್ಯಾರ್ಥಿಗಳು ನೋಡಿಕೊಳ್ಬೋದು. ಇವರೇ ಶ್ರೀಮನ್ ವ್ಯಾಸರಾಯರು. ಕವಿ ವ್ಯಾಸರಾಯರು ಇವರ ಜನ್ಮಸ್ಥಳ ಮೈಸೂರು ಜಿಲ್ಲೆಯ ಬನ್ನೂರು ಗ್ರಾಮ ಎನ್ನುವುದು ಇವರ ಜನ್ಮಸ್ಥಳವಾಗಿದೆ. ಹೀಗೆ ಪಾಯಿಂಟ್ಸ್ ಮಾದರಿಯಲ್ಲಿ ನಾನು ಪ್ರಶ್ನೆಗಳನ್ನು ಚರ್ಚೆ ಮಾಡಿದ್ದೇನೆ. ಪಾಯಿಂಟ್ಸ್ ಮಾದರಿಯಲ್ಲಿ ಕವಿ ಪರಿಚಯವನ್ನು ಇಲ್ಲಿ ತಯಾರಿಸಿದ್ದೇನೆ. ವಿದ್ಯಾರ್ಥಿಗಳು ಪಾಯಿಂಟ್ಸ್ ಮಾದರಿಯಲ್ಲಿ ಓದೋದ್ರಿಂದ ನಿಮಗೆ 1 ಅಂಕಕ್ಕೂ ಕೂಡ ಇದು ಹೆಲ್ಪ್ ಆಗುತ್ತೆ. 5 ಅಂಕದ ಟಿಪ್ಪಣಿ ಮಾದರಿಯಲ್ಲಿ ಇದು ಹೆಲ್ಪ್ ಆಗುತ್ತೆ. ನಾಳೆ ನೀವು ಪರೀಕ್ಷೆಯಲ್ಲಿಯೂ ಕೂಡ ಹೀಗೆ ಪಾಯಿಂಟ್ಸ್ ಮಾದರಿಯಲ್ಲಿ ಬರೆದಿದ್ದೇ ಆದರೆ ನಿಮಗೆ 5ಕ್ಕೆ 5 ಅಥವಾ 4 ಅಂಕಗಳು ಸಿಗುವಂತಹ ಒಂದು ಚಾನ್ಸ್ ಇದೆ. ಈಗ ಜನ್ಮಸ್ಥಳ ಅಂತಂದರೆ ಮೈಸೂರು ಜಿಲ್ಲೆಯ ಬನ್ನೂರು ಗ್ರಾಮ ವ್ಯಾಸರಾಯರ ಜನ್ಮಸ್ಥಳವಾಗಿದೆ. ತಂದೆ ರಾಮಾಚಾರ್ಯ, ತಾಯಿ ಸೀತಾಬಾಯಿ. ಹಾಗಾದರೆ ಇವರ ಕಾಲ ಕ್ರಿಸ್ತಶಕ 1447ರಿಂದ ಕ್ರಿಸ್ತಶಕ 1447ರಿಂದ 1548ರ ಅವಧಿಯಲ್ಲಿ ವ್ಯಾಸರಾಯರು ಜೀವಿಸಿದ್ದರು. ಇವರ ಮೂಲ ಹೆಸರು ಯತಿರಾಜ ಎನ್ನುವುದು ಇವರ ಮೂಲ ಹೆಸರಾಗಿದೆ. ಅಂಕಿತನಾಮ ಶ್ರೀಕೃಷ್ಣ, ಇದು ವ್ಯಾಸರಾಯರ ಅಂಕಿತನಾಮವಾಗಿದೆ. ವ್ಯಾಸರಾಯರು ಸಂಗೀತ ವಿದ್ಯಾ ಸಂಪ್ರದಾಯದ ಪ್ರವರ್ತಕರೆಂದು ಖ್ಯಾತರಾದವರು. ಹಾಗಾದರೆ ಎಲ್ಲಿ ವಾಸವಾಗಿದ್ದರು?
ವಿಜಯನಗರ ಅರಸರ ಕಾಲದಲ್ಲಿ ಇವರು ರಾಜ್ಯಗುರುಗಳಾಗಿ ಕನ್ನಡ ನಾಡಿನ ಭವ್ಯ ಸಂಸ್ಕೃತಿ ಪರಂಪರೆಯನ್ನು ಉಳಿಸಿ ಬೆಳೆಸಲು ಅಪಾರವಾಗಿ ಶ್ರಮಿಸಿದವರು ವ್ಯಾಸರಾಯರು. ಕನ್ನಡದ ಕೀರ್ತನೆಗಳನ್ನು ತಮ್ಮ ವ್ಯಾಸಪೀಠದ ಮೇಲೆ ಇಟ್ಟು, ಕನ್ನಡದ ಕೀರ್ತನೆಗಳನ್ನು ತಮ್ಮ ವ್ಯಾಸಪೀಠದ ಮೇಲಿಟ್ಟು ಅವುಗಳಿಗೆ ಏನೆಂದು ಕರೆದರು ಅಂತಂದರೆ ಪುರಂದರ ಉಪನಿಷತ್ತುಗಳು, ಪುರಂದರ ಉಪನಿಷತ್ತುಗಳು ಅಂತ ಕರೀತಾರೆ. ಪುರಂದರ ಉಪನಿಷತ್ತುಗಳು ಅಂತ ಕರೀತಾರೆ. ಸಂಸ್ಕೃತ ಪಂಡಿತರ ಬಾಯಿ ಮುಚ್ಚಿಸಿದರು. ಶ್ರೀಪಾದರಾಜರ ನಂತರ ದಾಸ ಸಾಹಿತ್ಯ ಪರಂಪರೆಯನ್ನು ಸಶಕ್ತವಾಗಿ ಬೆಳೆಸಿದ ವ್ಯಾಸರಾಯರು ಸುಮಾರು 119ಕ್ಕೂ ಹೆಚ್ಚು ಕೀರ್ತನೆಗಳನ್ನು ಇಲ್ಲಿ ನಾವು ನೋಡ್ಬೋದು. ಲಭ್ಯವಾಗಿರುವಂಥ ಇವರ ಒಟ್ಟು ಕೀರ್ತನೆಗಳು 119 ಕೀರ್ತನೆಗಳನ್ನು ನಾವಿಲ್ಲಿ ಭಾಳಷ್ಟು ಬರೆದಿದ್ದಾರೆ. ಅದರಲ್ಲಿ ದೊರೆತಿರುವ ಲಭ್ಯವಿರುವ 119 ಕೀರ್ತನೆಗಳು. ಅಂಕಿತ ಪ್ರಧಾನ ಪದ್ಧತಿಯನ್ನು ಆರಂಭಿಸಿದ ವ್ಯಾಸರಾಯರು ಅನೇಕ ಕೀರ್ತನೆಗಳನ್ನು ಬರೀತಾರೆ. ಊಗಾಭೋಗಗಳನ್ನು ಕೂಡ ರಚನೆ ಮಾಡ್ತಾರೆ. ಇವರಿಗೆ ಸಮರ್ಥ ಶಿಷ್ಯರೆಂದರೆ ನೆಚ್ಚಿನ ಶಿಷ್ಯರು, ಶ್ರೇಷ್ಠ ಗುರುವಿಗೆ ಶ್ರೇಷ್ಠ ಶಿಷ್ಯಂದಿರು ಪುರಂದರದಾಸರು ಮತ್ತು ಕನಕದಾಸರು. ಇವರಿಬ್ಬರು ವ್ಯಾಸರಾಯರ ಶಿಷ್ಯರಾಗಿದ್ದರು. ಇಂಥ ಉತ್ತಮ ಶಿಷ್ಯರನ್ನು ಪಡೆಯುವ ಮೂಲಕ ದಾಸ ಪರಂಪರೆಯನ್ನು ಬೆಳೆಸಿದ ಕೀರ್ತಿ ವ್ಯಾಸರಾಯರಿಗೆ ಸಲ್ಲುತ್ತದೆ. ಹಾಗಾದರೆ ಇಷ್ಟು ವ್ಯಾಸರಾಯರ ಕುರಿತಾಗಿರುವ ಮಾಹಿತಿಯಲ್ಲಿ ಕೇಳಬಹುದಾಗಿರುವ ಅಥವಾ ಸಂಭವನೀಯ ಪ್ರಶ್ನೆಗಳು ಯಾವುವು, ಅದನ್ನು ಕೂಡ ನಾನು ಇಲ್ಲಿ ಚರ್ಚೆ ಮಾಡುತ್ತಾ ಸಾಗ್ತಾ ಇದ್ದೇನೆ. ವ್ಯಾಸರಾಯರ ಜನ್ಮಸ್ಥಳ ಮೊದಲನೇ ಪ್ರಶ್ನೆ ಹೀಗಿದೆ, ವ್ಯಾಸರಾಯರ ಜನ್ಮಸ್ಥಳ ಯಾವುದು ಅಂತ ಕೇಳ್ಬೋದು. ಇಲ್ಲಿ ಮೈಸೂರು ಜಿಲ್ಲೆಯ ಬನ್ನೂರು ಗ್ರಾಮ ಅನ್ನೋದು ಸರಿ ಉತ್ತರ ಆಗಿರ್ತದೆ. ವಿದ್ಯಾರ್ಥಿಗಳು ಹೀಗೆ ಇವುಗಳನ್ನು ಬರೆದಿಟ್ಕೊಳ್ಬೇಕು. ವ್ಯಾಸರಾಯರ ತಂದೆ ತಾಯಿಗಳ ಹೆಸರೇನು ಅಂತಲೂ ಕೂಡ ಕೇಳ್ಬೋದು. ತಂದೆ ರಾಮಾಚಾರ್ಯ, ತಾಯಿ ಸೀತಾಬಾಯಿ. ನಂತರ ವ್ಯಾಸರಾಯರ ಕಾಲವನ್ನು ಕೂಡ ಇಲ್ಲಿ ಕೇಳ್ಬೋದು. ವ್ಯಾಸರಾಯರ ಕಾಲ ಯಾವುದು? ಕ್ರಿಸ್ತಶಕ 1447ರಿಂದ 1548 ಅನ್ನೋದು ಇಲ್ಲಿ ಸರಿ ಉತ್ತರ. ಮುಂದಿನ ಪ್ರಶ್ನೆ, ನಾಲ್ಕನೆಯ ಪ್ರಶ್ನೆ, ವ್ಯಾಸರಾಯರ ಮೂಲ ಹೆಸರು ಯಾವುದು? ಇದು ಯತಿರಾಜ ಎಂಬುದು ವ್ಯಾಸರಾಯರ ಮೂಲ ಹೆಸರಾಗಿದೆ. ವ್ಯಾಸರಾಯರ ಅಂಕಿತ ನಾಮ ಯಾವುದು? ಶ್ರೀಕೃಷ್ಣ ಅನ್ನೋದು ವ್ಯಾಸರಾಯರ ಅಂಕಿತ ನಾಮ ಆಗಿದೆ. ಹಾಗೆ ಪುರಂದರ ಉಪನಿಷತ್ತು ಇದು ಯಾರ ಕೀರ್ತನೆಯಾಗಿದೆ ಹೀಗೂ ಕೂಡ ಕೇಳಬಹುದು. ಇದು ವ್ಯಾಸರಾಯರ ಕೀರ್ತನೆಯಾಗಿದೆ ಅನ್ನೋದು ಸರಿಯಾದ ಉತ್ತರ. ಆಮೇಲೆ ವ್ಯಾಸರಾಯರ ಶಿಷ್ಯಂದಿರು ಯಾರು? ಇದಕ್ಕೆ ಸರಿಯಾದ ಉತ್ತರ ಪುರಂದರದಾಸರು ಮತ್ತು ಕನಕದಾಸರು ವ್ಯಾಸರಾಯರ ಶಿಷ್ಯಂದರಾಗಿದ್ದಾರೆ.
ಅಂತ ಇಲ್ಲಿ ಉತ್ತರಿಸಬಹುದು. ಹೀಗೆ ವಿದ್ಯಾರ್ಥಿಗಳು ಸಂಭವನೀಯ ಪ್ರಶ್ನೆಗಳನ್ನು ಕೂಡ ಇಲ್ಲಿ ವೀಕ್ಷಣೆ ಮಾಡಬಹುದು. ಈ ಸಂಭವನೀಯ ಪ್ರಶ್ನೆಗಳು ಕವಿ ಪರಿಚಯದಲ್ಲಿ ಬಂದಿರ್ತವೆ. ವಿದ್ಯಾರ್ಥಿಗಳಿಗೆ 5 ಅಂಕಕ್ಕೂ ಕೂಡ ಇದು ಹೆಲ್ಪ್ ಆಗುತ್ತೆ, 1 ಅಂಕಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಇಷ್ಟು ವ್ಯಾಸರಾಯರ ಕುರಿತಾಗಿರುವ ಮುಖ್ಯವಾದ ಮಾಹಿತಿ ವಿದ್ಯಾರ್ಥಿಗಳು ಮತ್ತೊಂದು ಸಾರಿ ನೋಡಿಕೊಳ್ಳಬಹುದು. ಹೀಗೆ ತಯಾರಿಸಿಕೊಂಡಿದ್ದೇ ಆದರೆ ವಿದ್ಯಾರ್ಥಿಗಳು ಹೆಚ್ಚಿನ ಅಂಕವನ್ನು ಪಡೆಯಬಹುದು. ಇಷ್ಟು ಮಾಹಿತಿ ವ್ಯಾಸರಾಯರ ಕುರಿತಾಗಿ. ಇಲ್ಲಿಯವರೆಗೆ ನಮ್ಮ ಚಾನಲ್ಗೆ ಈ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ನಮಗೆ ಅನಂತ ಧನ್ಯವಾದಗಳು. ಇಂತಿ ನಿಮ್ಮ Bhimanna sir, BGS Spardha Academy. Thank you.